ಹಲೋ ಫ್ರೆಂಡ್ಸ್, ಬುಧವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವಿಡಿಯೋ ನೋಡೋಣ. ಅದಕ್ಕೂ ಮುಂಚೆ ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮನೋಜ ಬಂದು, ಅಪ್ಪ ನನಗೆ ದುಡ್ಡು ಬೇಕು ಕಣಪ್ಪ, ನೀನೇ ನನಗೆ ಈ ಸಲ ಸಹಾಯ ಮಾಡಬೇಕು ಅಂತ ಹೇಳ್ತಾರೆ. ನಾನು ಸಹಾಯ ಮಾಡಬೇಕಾ? ನಾನೇನೋ ಸಹಾಯ ಮಾಡಲಿ ಅಂತ ಹೇಳಿದಾಗ, ಅಲ್ಲಪ್ಪ ಸೂರ್ಯ ಕಷ್ಟದಲ್ಲಿದ್ದಾಗ ಕೆಲಸ ಇಲ್ಲ ಅಂತ ಕೂತಿದ್ದಾಗ ನೀನು ಕಾರ್ ಕೊಡಿಸ್ದೆ ತಾನೆ, ಹಾಗೆ ನಾನು ನಿನ್ನ ಮಗನೇ ತಾನೆ, ನೀನು ನನಗೀಗ ಸಹಾಯ ಮಾಡಬೇಕು ಅಂದರೆ ಏನು ಹೇಳ್ತಾ ಇದೆಯೋ? ನನ್ನ ಹತ್ರ ಆಗ ದುಡ್ಡಿತ್ತು ಕೊಟ್ಟೆ, ಈಗ ನನ್ನ ಹತ್ರ ದುಡ್ಡಿಲ್ಲ, ಅದೇನೋ ಓಕೆ, ಲ ಸೆಕೆಂಡ್ ಟೈಮು ಮನೆ ಪತ್ರ ಅಡ ಇಟ್ಟು ನೀನು ಕಾರ್ ಕೊಡಿಸಿದ್ದೆ ತಾನೆ ಅಂತ ಹೇಳಿದಾಗ, ಹೌದು, ಅದಕ್ಕೆ ಈಗ ನೀನು ನನಗೆ ಹಾಗೆ ಸಹಾಯ ಮಾಡಬೇಕು ಅಂದರೆ ನಿನಗೆ ಬೇಕಾಗಿರೋ ಹದಿನಾಲ್ಕು ಲಕ್ಷ ಕೊಡೋದಕ್ಕೆ ನಾನು ನಮ್ಮ ಮನೆ ಮಾರಬೇಕು ಅಂತ ಹೇಳ್ತಾ ಇದೆಯೇನೋ? ಅಲ್ಲಪ್ಪ, ಅವನು ಮಾತ್ರ ಅಡ ಇಟ್ಕೊಟ್ಟಿದ್ದೆ ಅಲ್ವಾ? ಓ ಅಪ್ಪ, ಈ ಪೆಂಗ್ಯ ನನ್ನ ಮಗ ಈ ಮನೆ ಮಾರಬೇಕು ಅಂತಲೇ ಸ್ಕೆಚ್ ಹಾಕೊಂಡು ಬಂದಿರಂಗಿದೆ ಕಣಪ್ಪ ಅಂತ ಹೇಳಿ ಹೇಳ್ತಾನೆ. ಏ ಸೂರ್ಯ, ಏನು ಹಾಗೆಲ್ಲ ಮಾತಾಡ್ತಾ ಇದೆಯಾ? ಅಪ್ಪ ನಿನಗೆ ಮಾತ್ರ ಸಹಾಯ ಮಾಡಬೇಕಾ, ನನಗೆ ಸಹಾಯ ಮಾಡಬಾರ್ದಾ? ನಾನು ಈ ಮನೆ ಮಗ ತಾನೇ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆಗ ರೋಹಿಣಿ, ನೋಡು ರೋಹಿಣಿ ಅಂತ ಹೇಳಿದಾಗ, ಅಯ್ಯೋ ಯಾಕಮ್ಮ ರೋಹಿಣಿ ಬಗ್ಗೆ ಕೇಳ್ತಾ ಇದೆಯಾ? ನಾನು ದುಡ್ಡು ಬೇಕು ಅಂತ ಹೇಳಿ ನಿಮ್ಮ ಅಪ್ಪನ ಹತ್ರ ದುಡ್ಡು ಕೊಡ್ಸು ಅಂತ ಕೇಳಿದಾಗ ರೋಹಿಣಿನೇ ಹೇಳಿದ್ದು ಈ ಮನೆನ ಅಡ ಇರೋ ಇಡೋದಕ್ಕೆ ಕೇಳು ಮನೋಜ್ ಅಂತ ಹೇಳಿ, ಅದಕ್ಕೆ ನಾನು ಕೇಳ್ತಾ ಇದ್ದೀನಿ ಅಂತ ಹೇಳಿ ಹೇಳ್ಬಿಡ್ತಾನೆ. ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗಿಬಿಡುತ್ತೆ. ಓಹೋ, ಹಂಗಿದ್ರೆ ಇದು ತಮ್ಮ ಬಾಯಿಂದ ಬಂದಿರೋ ಮಾತಲ್ಲ, ನಿಮ್ಮ ಕಿವಿಗೆ ಬಂದಿರೋ ಮಾತನ್ನು ನೀವು ಬಾಯಾರೆ ಹಾಕಿದ್ದೀರಾ ಅಂತ ಅಷ್ಟೇ ಆಯಿತು ಅಂತ ಹೇಳಿದಾಗ, ಅಲ್ಲಮ್ಮ ರೋಹಿಣಿ ಅಂತ ಹೇಳಿದಾಗ, ಅತ್ತೆ ನಾನು ಹಾಗೆ ಹೇಳಿಲ್ಲ ಅತ್ತೆ, ಇವಾಗ ನಮ್ಮ ಅಪ್ಪನ ಸಿಚುವೇಶನ್ ಹೀಗಿದೆ, ನನ್ನ ದುಡ್ಡು ಕೊಡು ಅಂತಂದರೆ ನಾನು ಏನಂತ ಹೇಳಲಿ ಅದಕ್ಕೆ ಅಂತ ಹೇಳಿದಾಗ ಮನೋಜಂಗೆ ಮಾತಾಡಿದ್ದನ್ನು ನೋಡಿ ಸೂರ್ಯಂಗೆ ಡೌಟ್ ಬರುತ್ತೆ, ಇವಳೇ ಬೇಕು ಅಂತ ಹೇಳ್ಕೊಟ್ಟಿದ್ದಾಳೆ ಅಂತ ಹೇಳಿ. ಈ ಕಡೆ ಪಾರ್ಲರಿಗೆ ಬಂದಿರ್ತಾಳೆ, ಬೇಜಾರು ಮಾಡ್ಕೊಂಡು ಕೂತಿರ್ತಾಳೆ. ಅಲ್ಲಿಗೆ ಅವನು ದಿನೇಶ ಬಂದ್ಬಿಡ್ತಾನೆ. ಅಯ್ಯೋ ಇವನಾ, ಇವನು ಯಾಕೆ ಬಂದ್ಬಿಟ್ಟ ಇಲ್ಲಿಗೆ ಅಂತ ಹೇಳಿ ನೋಡ್ತಾ ಇರ್ತಾಳೆ. ಏನಮ್ಮ ದುಡ್ಡು ಕೊಡ್ತೀನಿ ಅಂತ ಹೇಳಿ ಕೊಡದೆ ಯಾಮರಿಸ್ಬೇಕು ಅಂತ ಅಂದ್ಕೊಂಡಿದ್ಯಾ? ಈ ದಿನೇಶನ ಹತ್ರ ಇದನ್ನೆಲ್ಲ ಇಟ್ಕೊಬೇಡ, ಕೊಡಲ್ಲ ಕಣೋ, ದುಡ್ಡು ಕೊಡಲ್ಲ, ಏನೋ ಮಾಡ್ತೀಯಾ, ಅದು ಏನು ಬೇಕಿದ್ರೂ ಮಾಡ್ಕೊ ಹೋಗು, ನಾನು ಕೊಡಲ್ಲ. ಓ ಕೊಡಲ್ವಾ, ಇಷ್ಟು ದಿಮಾಕಲ್ಲಿ ಹೇಳ್ತಾ ಇದೀಯಾ? ಸರಿ ಬಿಡು, ನಾನು ನಿಮ್ಮತ್ತೆ ನಿಮ್ಮ ಅತ್ತೆ ಮನೆಯವ್ರಿಗೆ ನಿನ್ನ ಗಂಡಂಗೆ ನೀನು ರೋಹಿಣಿ ಆಗೋದಕ್ಕೂ ಮುಂಚೆ ನಮ್ಮ ಕಲ್ಯಾಣಿ ಆಗಿದ್ದೆ ಅಂತ ಹೇಳಿ ಎಲ್ಲ ವಿಚಾರನೂ ಹೇಳ್ಬಿಡ್ತೀನಿ ಅಂತ ಹೇಳಿ ಹೇಳ್ತಾನೆ. ಈ ಕಡೆ ರೋಹಿಣಿಗೆ ತುಂಬಾ ಶಾಕ್ ಆಗುತ್ತೆ. ಇದಿಷ್ಟು ಬುಧವಾರದ ಒಂದು ಪುಟ್ಟ ವಿಡಿಯೋ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.